ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಏನದು ಈಗಾಗಲೇ ಇವತ್ತಿನಿಂದ ಪ್ರಾರಂಭ ಮಾಡಿದೆ. ಅಂದರೆ ದಿನಾಂಕ 22/9/2025ರಿಂದ ಮುಂಬರುವ 7/10/2025, ಅಂದರೆ ಅಕ್ಟೋಬರ್ 7ರವರೆಗೆ ಈ ಒಂದು ಸಮೀಕ್ಷಾ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಈ ಆತ್ಮೀಯ ವಿಕಲಚೇತನ ಬಂಧುಗಳೇ, ಈ ಸಮೀಕ್ಷೆ ಸಂದರ್ಭದಲ್ಲಿ ತಾವು ಏನೇನು ದಾಖಲಾತಿಗಳನ್ನು ಸಿದ್ಧಪಡಿಸಿಕೊಂಡು ಬಂದಂಥ ಸಮೀಕ್ಷೆಯ ಮಾಹಿತಿಯನ್ನು ಸಂಗ್ರಹಿಸುವಂಥ ಅಧಿಕಾರಿಗಳು ಮನೆಗೆ ಬಂದಾಗ ಸಂಪೂರ್ಣ ಸಹಕಾರ ನೀಡುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ದಾಖಲೆಗಳು ಮುಂಚಿತವಾಗಿ ಸಿದ್ಧಪಡಿಸಿಕೊಂಡರೆ ಸಮಯ ಉಳಿಯುತ್ತದೆ. ನೀಡುವ ಮಾಹಿತಿಯನ್ನು ಮರೆಮಾಚದೆ ನಿಖರವಾಗಿ ಹೇಳಬೇಕು. ಯಾಕಂದರೆ UDID ಸಂಖ್ಯೆ ಅಥವಾ ಪ್ರಮಾಣ ಪತ್ರ ಇದ್ದರೆ ತಪ್ಪದೇ ಕೊಡಬೇಕು. ಇಲ್ಲದಿದ್ದರೆ ಅಂಗವಿಕಲ ವಿಧವನ್ನು ತಿಳಿಸಬೇಕು. ದಿನನಿತ್ಯದ ಚಟುವಟಿಕೆಗಳಿಗೆ ಆರೈಕೆದಾರರಿದ್ದಾರೆಯೇ ಎಂಬುದನ್ನು ತಿಳಿಸುವ ಜೊತೆಗೆ ಬಳಕೆಯಲ್ಲಿರುವ ಸಹಾಯಕ ಸಾಧನ ಸಲಕರಣೆಗಳ ಮಾಹಿತಿಯನ್ನು ನೀಡಬೇಕು. ನಿಮ್ಮ ನಿಖರ ಮಾಹಿತಿಯೇ ವಿಶೇಷಚೇತನರ ವಿಶೇಷ ಹಿತಾಸಕ್ತಿಗಾಗಿ ಸರಿಯಾದ ನೀತಿ ನಿರೂಪಣೆಗಾಗಿ ಸಹಾಯಕವಾಗಲಿದೆ. ದಾಖಲೆಗಳ ಜೆರಾಕ್ಸ್ ಪ್ರತಿಗಳನ್ನು ತಮ್ಮ ಹತ್ರ ಮಾಹಿತಿ ಇಟ್ಟುಕೊಂಡು ಮಾಹಿತಿ ನೀಡಿ. ಮೂಲ ದಾಖಲಾತಿಗಳನ್ನು ಕಳೆದುಕೊಳ್ಳದಂತೆ ಮನೆಯಲ್ಲಿ ಜೋಪಾನವಾಗಿ ಇಟ್ಟುಕೊಳ್ಳಿ. ಜೊತೆಗೆ ನಿಮ್ಮ ಧರ್ಮ, ಜಾತಿ ಮತ್ತು ಉಪಜಾತಿ, ಶೈಕ್ಷಣಿಕ ಸ್ಥಿತಿಗತಿ ಹಾಗೂ ಕುಲ ಕಸುಬುಗಳ ಮಾಹಿತಿಯನ್ನು ತಪ್ಪದೇ ಈ ಸಂದರ್ಭದಲ್ಲಿ ನೀಡಿ. ಮತ್ತು ಈ ಸಂದರ್ಭದಲ್ಲಿ ಮುಖ್ಯ ವಿಷಯಗಳೇನಂದರೆ, ಏನೇನು ದಾಖಲಾತಿಗಳ ಬಗ್ಗೆ ಹೇಳಬೇಕು ಅಂತಂದರೆ, ಮೊಟ್ಟ ಮೊದಲನೇದಾಗಿ UDID card ಸಂಖ್ಯೆ ನೀಡಬೇಕು. ಅದಾದಮೇಲೆ UDID ಇಲ್ಲದೇ ಇದ್ದರೆ ಅಂಗವಿಕಲತೆ ಪ್ರಮಾಣ ಪತ್ರ ನೀಡಬೇಕು. ಮತ್ತು ಎರಡೂ ಇಲ್ಲದಿದ್ದರೆ ಅಂಗವಿಕಲತೆ ವಿಧವನ್ನು ಬಂದಾಗ ಆ ಸಮೀಕ್ಷೆದಾರರಿಗೆ ತಿಳಿಸಬೇಕು. ಜೊತೆಗೆ ನಿಮ್ಮ ದಿನನಿತ್ಯದ ಚಟುವಟಿಕೆಗಳಿಗೆ ಆರೈಕೆದಾರರಾಗಿ ಇದ್ದಾರೆ ಎಂಬ ಮಾಹಿತಿಯನ್ನು ನೀಡಬೇಕು. ಅಂದ್ರೆ ಪೋಷಕರೇನಾದರೂ ಆರೈಕೆದಾರ, ಕೇರ್ ಟೇಕರ್ ಇದ್ದರೆ ಅದರ ಬಗ್ಗೆ ಮಾಹಿತಿ ನೀಡಬೇಕು. ಮತ್ತು ನೀವು ಬಳಸುವ ಸಹಾಯಕ ಸಾಧನ ಸಲಕರಣೆಗಳ ವಿವರವನ್ನು ನೀಡಬೇಕು. ಹೀಗೆ ಈ ಒಂದು ಮಾಹಿತಿಯನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡವರು M Vijayalakshmi, RPD task force ರಾಜ್ಯ ಗೌರವಾಧ್ಯಕ್ಷರು ಮತ್ತು ಸನ್ನೆ ಭಾಷೆಯ ಮೂಲಕ ತಿಳಿಸಿದ ಸನ್ನೆ ಪರಿಣಿತರಾದಂಥ ಹರೀಶ್ ಅವರು ಈ ಒಂದು ವರದಿಯನ್ನು ಮತ್ತು ಈ ಒಂದು ವಿಷಯನ ಎಲ್ಲ ವಿಶೇಷಚೇತನರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಒಂದು ವರದಿಯನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತು ಈ ವರದಿ ಕೊಟ್ಟಂಥ ಎಂ ವಿಜಯಲಕ್ಷ್ಮಿಯವರು ಮತ್ತು ಸನ್ನೆ ಮೂಲಕ ತಿಳಿಸಿದಂಥ ಸನ್ನೆ ಪರಿಣಿತರಾದಂಥ ಹರೀಶ್ ಅವರಿಗೂ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ಧನ್ಯವಾದಗಳನ್ನು ಸಲ್ಲಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಆತ್ಮೀಯ ವಿಕಲಚೇತನ ಬಂಧುಗಳೇ ಮತ್ತು ಪೋಷಕರೇ, ಕರ್ನಾಟಕ ರಾಜ್ಯ ವಿಕಲಚೇತನರ RP task force ಗೌರವಾಧ್ಯಕ್ಷರಾದ ವಿಜಯಲಕ್ಷ್ಮಿ ಮಾಡುವ ಅನಂತ ನಮಸ್ಕಾರಗಳು. ಮಹನೀಯರೇ, ಇದೇ ದಿನಾಂಕ 22/9/2025ರಿಂದ 7/10/2025ರವರೆಗೆ ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರದ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ನಡೆಸಲಿದ್ದು, ಸಮೀಕ್ಷೆದಾರರು ಪ್ರತಿ ಮನೆ ಮನೆಗೆ ಬಂದು ತಮ್ಮ ಸಮೀಕ್ಷೆಯನ್ನು ನಡೆಸಲಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವಿಕಲಚೇತನರು ಮತ್ತು ಪೋಷಕರಾದ ತಾವುಗಳು ದಯಮಾಡಿ ತಮ್ಮ ದಾಖಲೆಗಳಾದಂತಹ ಜಾತಿ ಪ್ರಮಾಣ ಪತ್ರ, UDID card, Aadhaar card, ration card ಮತ್ತು ಚುನಾವಣಾ ಗುರುತಿನ ಚೀಟಿ, ಈ ಎಲ್ಲ ದಾಖಲೆಗಳನ್ನು ತಯಾರಿಯಲ್ಲಿ ಒಂದು ಜೆರಾಕ್ಸ್ ಪ್ರತಿ ಮಾಡಿಕೊಂಡು ತಯಾರಿಯಲ್ಲಿ ಇಟ್ಟುಕೊಳ್ಳಬೇಕು. ಅದಾದ ನಂತರ ಸಮೀಕ್ಷಾದಾರರು ಮನೆಗೆ ಬಂದಾಗ ವಿಕಲಚೇತನರ ಬಗ್ಗೆ ಮಾಹಿತಿಯನ್ನು ಕೇಳ್ತಾರೆ. ಕಾಲಂ ನಂಬರ್ 16ರಿಂದ ಪ್ರಾರಂಭವಾಗುವಂಥ ವಿಕಲಚೇತನರ ಮಾಹಿತಿ ಬಗ್ಗೆ ಮೊದಲನೇದಾಗಿ ನೀವು ವಿಕಲಚೇತನರೇ? ಹೌದು ಎಂದಾದಲ್ಲಿ ವಿಕಲಚೇತನರೆಂದು, ಇಲ್ಲ ಅಂದ್ರೆ ಇಲ್ಲ ಅಂತಂದು ಹೇಳಿ. ಆನಂತರ ವಿಕಲಚೇತನರ UDID card number ಕೇಳ್ತಾರೆ. UDID card number ಇದ್ರೆ ನಂಬರ್ ಹೇಳಬೇಕು, UDID card ಕೊಡಬೇಕು. ಅದು ಇಲ್ಲದ ಪಕ್ಷದಲ್ಲಿ ಅಂಗವಿಕಲತೆ ಪ್ರಮಾಣ ಪತ್ರವನ್ನು ಕೇಳ್ತಾರೆ. ಅಂಗವಿಕಲತೆ ಪ್ರಮಾಣ ಅದು ಕೂಡ ಇಲ್ಲ ಅಂತಂದ ಪಕ್ಷದಲ್ಲಿ ನಿಮ್ಮ ವಿಕಲಚೇತನತೆಯ ವಿಧ, 21 ವಿಧದಲ್ಲಿ ನಿಮ್ಮ ವಿಕಲಚೇತನ ವಿಧ ಯಾವುದಿದೆ ಆ ಒಂದು ಬಗೆಯನ್ನ ಅವರಿಗೆ ತಿಳಿಸ್ಬೇಕು. ಆ ನಂತರ ಪ್ರತಿದಿನದ ಚಟುವಟಿಕೆಗಳಲ್ಲಿ ನಿಮಗೆ ಆರೈಕೆದಾರರು ಇದ್ದಾರಾ, ನಿಮ್ಮನ್ನು ಆರೈಕೆ ಮಾಡಲಿಕ್ಕೆ ಅಂತ ಕೇಳ್ತಾರೆ. ಆರೈಕೆದಾರರು ಇದ್ರೆ ಆರೈಕೆದಾರರು ಇದ್ದಾರಾ ಅಂತ ಹೇಳಬೇಕು, ಇಲ್ಲ ಅಂದ ಪಕ್ಷದಲ್ಲಿ ಇಲ್ಲ ಅಂತಂದು ಹೇಳಿ ನೀವು ತಿಳಿಸ್ಬೇಕು. ಆನಂತರ ಪ್ರತಿದಿನದ ಕೆಲಸ ಕಾರ್ಯಗಳಲ್ಲಿ ನೀವು ಯಾವ ರೀತಿಯ ಸಾಧನ ಸಲಕರಣೆಗಳನ್ನ ಬಳಕೆ ಮಾಡ್ತೀರಾ ಅಂತ ಕೇಳ್ತಾರೆ. ಅಂತಂದ್ರೆ wheel chair, crutches, elbow, hearing pad, walker, smart watch, walking stick, ಈ ತರದ ಸಲಕರಣೆಗಳ ಇದರಲ್ಲಿ ಯಾವ ರೀತಿ ಸಲಕರಣೆಗಳ ನೀವು ಬಳಕೆ ಮಾಡ್ಕೊಂತೀರಾ ಅದನ್ನ ಅವ್ರಿಗೆ ತಿಳಿಸ್ಬೇಕು. ಅದಾದ ನಂತರ ನಿಮ್ಮ ವೈವಾಹಿಕ ಸ್ಥಾನಮಾನ, ನಿಮ್ಮ ಮದುವೆ ಆಗಿದೆಯಾ ಅಂತ ಕೇಳ್ತಾರೆ. ಮದುವೆ ಆಗಿದ್ರೆ ಮದುವೆ ಆಗಿದೆ ಅಂತ ಹೇಳ್ಬೇಕು. ಯಾವ ವಯಸ್ಸಿನಲ್ಲಿ ಅಂದ್ರೆ ನಿಮ್ಮ ಯಾವ ವಯಸ್ಸಿನಲ್ಲಿ ನಿಮ್ಮ ಮದುವೆ ಆಗಿದೆ, ವಿಕಲಚೇತನರು ಯಾವ ವಯಸ್ಸಿನಲ್ಲಿ ಮದುವೆ ಆಗಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ಕೇಳ್ತಾರೆ. ಅದನ್ನ ಮಾಹಿತಿ, ಇಷ್ಟೊಂದು ಮಾಹಿತಿಗಳನ್ನ ಅವ್ರು ಕೇಳ್ತಾರೆ. ಎಲ್ಲಾ ಮಾಹಿತಿಗಳನ್ನ ಸರಿಯಾಗಿ ಉತ್ತರ ನೀಡಿ ಸರಿಯಾದ ದಾಖಲೆಗಳನ್ನ ಕೊಟ್ಟು ನೀಡಿದ್ರೆ ಮುಂದಿನ ನಿಮ್ಮ ಭವಿಷ್ಯಕ್ಕೆ ಒಂದು ಉಜ್ವಲವಾಗುತ್ತದೆ ಅಂತಂತ ಹೇಳ್ಬೋದು. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಕರ್ನಾಟಕದಲ್ಲಿ ವಿಕಲಚೇತನರ ಸಂಖ್ಯೆ, ಸ್ಥಾನಮಾನಗಳು, ಮಾಹಿತಿ ನಿಖರವಾಗಿ ಸಿಗಲು ತಾವುಗಳು ದಯಮಾಡಿ ಸಹಕರಿಸಬೇಕೆಂತಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.